ದೀಪ ಪ್ರಜ್ವಲನೆಯ ಮುಖೇನ ಇಂದಿನ ಶ್ರೀ ಕೃಷ್ಣ ದೇವರಾಯರ 555ನೇ
ಸರ್, ಒಂದು ಫೋಟೋ ಹಾಗೆ, ಒಂದು ಫೋಟೋ, ಫೋಟೋ ಹಾಗೆ, ಗ್ರೂಪ್ ಫೋಟೋ.
ಅದ್ದೂರಿಯಾಗಿ ಚಾಲನೆ ನೀಡಿದಂತಹ ವೇದಿಕೆ ಮೇಲೆ ಉಪಸ್ಥಿತರಂತಹ ಎಲ್ಲ ಗಣ್ಯರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಎಲ್ಲ ಹಾಗೆ. ಓಕೆ, ಹಾಗೆ ಇರಿ, ಎಲ್ಲ ಹಾಗೆ ಇರಿ, ಒಂದು ನಿಮಿಷ ಗ್ರೂಪ್ ಫೋಟೋ, ಒಂದು ನಿಮಿಷ ಸರ್. ಎಲ್ಲ ಆರಾಮಾಗಿ ನಿಂತ್ಕೊಳ್ಳಿ, ಆರಾಮಾಗಿ ನಿಂತ್ಕೊಳ್ಳಿ ಹಿಂದೆ. ಸರ್, ಹಿಂದೆ ಒಂದು ಸ್ವಲ್ಪ ಮುಂದೆ ಬನ್ನಿ.
ಇಂದಿನ ಒಂದು ದೀಪ ಪ್ರಜ್ವಲನೆಯಲ್ಲಿ
ಓಕೆ ಮೇಡಮ್.
ಕರ್ನಾಟಕ ರಾಜ್ಯ ಬಲಿಜ ಯುವ
ಮೇಡಮ್.
ಇದೀಗ ಒಂದು ನೃತ್ಯ.
ಕರ್ನಾಟಕ ರಾಜ್ಯ ಬಲಿಜ ಯುವ ಶಕ್ತಿ, ಸಮುದಾಯದ ಸಮೃದ್ಧಿಗೆ ಈ ಸ್ಫೂರ್ತಿ. ಕರ್ನಾಟಕ ರಾಜ್ಯ ಬಲಿಜ ಯುವ ಶಕ್ತಿ, ಸಮುದಾಯದ ಸಮೃದ್ಧಿಗೆ ಈ ಸ್ಫೂರ್ತಿ. ಹೋರಾಟ, ಹೋರಾಟ, ಹೇ ಹೋರಾಟ, ಹೋರಾಟ.
ವಿದ್ಯೆಯಿಂದ, ವಿಚಾರದಿಂದ, ವಿಷಯದಿಂದ ನಾವು ವಂಚಿತರು.
ನಾವು ವಂಚಿತರು.
ಓ, ಸೌಕರ್ಯದಿಂದ, ಸಮೃದ್ಧಿಯಿಂದ, ಸಮಾಜದಿಂದ ದೂರ ಸರಿದವರು.
ದೂರ ಸರಿದವರು. ಮುಖ್ಯವಾಹಿನಿಗೆ ಬರಬೇಕಾ? ಎಲ್ಲರ ಗಮನ ಸೆಳಿಬೇಕಾ? ಸಮಬಾಳು ಸಮತೆ ಇರಬೇಕಾ? ಧೂಳಿನಿಂದ ಗೆದ್ದು ಬರಬೇಕಾ? ಅಂಜಬೇಡವು ಸ್ವಾಭಿಮಾನಿ, ಇಂಜಬೇಡ ಗುಡುಗಲಿ ಧ್ವನಿ, ಜಗ್ಗಬೇಡವೋ ನೀ ಸೇನಾನಿ, ನಡುಗಬೇಡ ನೀನೇ ಧಣಿ. ಬಾಬಾ ಬಲಿಜ, ಒಗ್ಗಟ್ಟೇ ನಿಜ. ಬಾಬಾ ಬಲಿಜ, ಜೊತೆಗಿದ್ರೆ ಮಜಾ. ಕರ್ನಾಟಕ ರಾಜ್ಯ ಬಲಿಜ ಯುವ ಶಕ್ತಿ, ಸಮುದಾಯದ ಸಮೃದ್ಧಿಗೆ ಈ ಸ್ಫೂರ್ತಿ. ಕರ್ನಾಟಕ ಈ ಸ್ಫೂರ್ತಿ.
ಹೇ ಹೋರಾಟ ಹೋರಾಟ. ಬಲಿಜರು ಮನೆ ಮನೆಯಲ್ಲಿ ಹುಟ್ಟಲಿ ಸೈನಿಕರು. ಬಾಬಾ ಬಲಿಜ ಒಗ್ಗಟ್ಟೇ ನಿಜ. ಹೋರಾಟ. ವೀರತ್ವದ ವ್ಯಾಪಾರದ ಸಮಾಜ ಬಲಿಜ, ಹಿಂದುಳಿದರು ಹಿಂಜರಿಯದ ಮನುಜ ಬಲಿಜ ಯಾರ.
ಆಗಮಿಸಿ ಅವರಿಗೆ ವಜ್ರ ಖಚಿತವಾದಂತಹ ಕಿರೀಟ ಮತ್ತು ಚಿನ್ನದ ಖಡ್ಗವನ್ನ ನೀಡಿದಾಗ, ಅದರ ಹಾಗೆಯೇ ಇಂದಿಗೂ ಕೂಡ ತಿಮ್ಮಪ್ಪನ ದೇವಾಲಯದ ಸಂಕೀರ್ಣದ ಶ್ರೀ ಕೃಷ್ಣ ದೇವರಾಯರ ಹಾಗೂ ಅವರ ಇಬ್ಬರು ಪತ್ನಿಯರ ಇರುವಂತಹ ಒಂದು ಪ್ರತಿಮೆಯನ್ನ ಸ್ಥಾಪಿಸಿ ಗೌರವವನ್ನ ಸಲ್ಲಿಸುತ್ತಿರುವುದು ಗಮನಾರ್ಹವಾಗಿದೆ. ಇದೀಗ ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ಮುನ್ನಡೆಯುತ್ತಿರುವಂತಹ ಬಲಿಜ ಬಾಂಧವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ MR Jayaram ರವರಿಗೆ ಗೌರವವನ್ನ ಸಮರ್ಪಿಸಲಾಗುತ್ತಿದೆ. ಶ್ರೀಮತಿ ಮಮತಾ ದೇವರಾಜ್ ರವರಿಗೂ
పలమనేరు బలిజ సంఘం తరపున రూపేష్ గారి ఆధ్వర్యంలో మన బలిజ నాయకులకు మన యువశక్తి స్టేట్ అధ్యక్షుడు కేటీ రాజ్కుమార్ గారికి జరుగుతుంది.
ಮಹನೀಯರಿಗೆ ಗೌರವವನ್ನ ಸೂಚಿಸಲಾಗ್ತಾ ಇದೆ. ದಯಮಾಡಿ ಎಲ್ಲರೂ ಕೂಡ ಸಹಕರಿಸಬೇಕು. ವೇದಿಕೆಯ ಮೇಲೆ ಸ್ಥಳಾವಕಾಶ ಕಡಿಮೆ ಇದ್ದದ್ದರಿಂದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಬಹಳ ದೂರದಿಂದ ಆಗಮಿಸಿದ್ದೀರಾ, ಎಲ್ಲರನ್ನೂ ಕೂಡ ವೇದಿಕೆಯ ಮೇಲೆ ಆಸೀನಗೊಳಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಅನ್ಯತಾ ಭಾವಿಸದೆ ನಾವೆಲ್ಲ ಒಂದೇ ಬಲಿಜ ಜನಾಂಗದ ಶ್ರೇಯೋಭಿವೃದ್ಧಿಗೆ ನಾವು ಕೂಡ ಶ್ರಮಿಸ್ತೇವೆ, ಕೈ ಜೋಡಿಸ್ತೇವೆ. ಮನಸ್ಸಿನಿಂದ ಎಲ್ಲರೂ ಕೂಡ ಶ್ರಮಿಸೋಣ. ಪಕ್ಷ ಭೇದ ಮರೆತು ತಮಗೆ ಯಾವುದೇ ರೀತಿಯ ಉನ್ನತವಾದಂತಹ ಗೌರವ ಆಹ್ವಾನವನ್ನ ನೀಡಲಿಲ್ಲ ಎಂಬುದಾಗಿ ಅನ್ಯತಾ ಭಾವಿಸದೆ ಎಲ್ಲರೂ ಕೂಡ ನಾವೆಲ್ಲ ಒಂದೇ ಎಂಬುದಾಗಿ ಡಾಕ್ಟರ್ ವಾಸುದೇವ್, ಶ್ರೀ ದಾಸರಿ ರಾಮು, ಶ್ರೀ ನಾರಾಯಣಮೂರ್ತಿ, ಕರ್ನಾಟಕ ಪ್ರದೇಶ ಬಲಿಜ ಸಂಘದ ನಿರ್ದೇಶಕರಾದ ಶ್ರೀ ಅಂಜನಪ್ಪ, ರಾಮನಗರದ ಶ್ರೀ ಕಿಶೋರ್, ಕನಕಪುರ ಶ್ರೀ ಬಾಲರಾಜ್. ಈ ಒಂದು ಸಂದರ್ಭದಲ್ಲಿ ಎಲ್ಲರ ಹೆಸರನ್ನು ಕೂಡ ಪ್ರಸ್ತಾಪಿಸೋದಕ್ಕೆ ಆಗದೇ ಇರಬಹುದು. ಹಾಗಾಗಿ ತಾವು ಅದಕ್ಕೆ ಮನನೊಂದುಕೊಳ್ಳದೆ, ಅನ್ಯತಾ ಭಾವಿಸದೆ ನಮ್ಮ ಜನಾಂಗದ ಅಭಿವೃದ್ಧಿಗೆ, ಜನಾಂಗದ ಏಳಿಗೆಗೆ ಶ್ರಮಿಸಬೇಕು ಎಂಬುದಾಗಿ ಈ ಒಂದು ಕಾರ್ಯಕ್ರಮದ ಮುಖೇನ.
కిషోర్ అదేండి అదేండి కిషోర్ పెట్ట.
సార్ కొంచెం దగ్గర రండి, కిషోర్ సార్ దగ్గర రండి.
శాల్వా శివಣ್ణ డాక్టరే. త్యాగరాజన్న ముందుకు రండి. ఓకే త్యాగరాజన్న.
ಇದೀಗ ಮಾಜಿ ಸಂಸದರಾದಂತಹ ತಿರುಮಲ ತಿರುಪತಿ ದೇವಸ್ಥಾನದ ಮಾಜಿ ಅಧ್ಯಕ್ಷರಾದಂತಹ ದಿವಂಗತ DK Sholu Naidu ಅವರ ಈ ಒಂದು ಸಭೆಯ ಮೂಲಕ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
అందరు ముందు చూడండి, అందరు ముందు.
IAS ಅಧಿಕಾರಿಯಾದಂತಹ ಶ್ರೀ
ಊಟದ ವ್ಯವಸ್ಥೆ ಇತ್ತು. ನಿಧಾನ.
మా ఇద్దరిని వదిలేస్తారు, అన్నని నన్ను వదిలేస్తారు.